ಹಿಮಾಲಯದ ಗಡಿಯ ಬಳಿ ಮಂಜು ಮೌನವಾಗಿ ನಿಂತಿತ್ತು. ರಾಘವೇಂದ್ರ, ಭಾರತೀಯ ಸೇನೆಯ ಯೋಧ, ಕಣ್ಣಲ್ಲಿ ಧೈರ್ಯ, ಎದೆಯಲ್ಲಿ ದೇಶಭಕ್ತಿ. ಆದರೆ ಹೃದಯದಲ್ಲಿ ಒಂದೇ ಹೆಸರು, ಸೀತಾ. ಸೀತಾ ಊರಿನ ಶಾಲಾ ಶಿಕ್ಷಕಿ. ಯುದ್ಧಕ್ಕೆ ಹೊರಡುವ ಮೊದಲು ಅವಳ ಕೈ ಹಿಡಿದು ಅವನು ಹೇಳಿದ್ದ, ನಾನು ಮರಳಿ ಬರುವೆ ಸೀತಾ, ಬಾರದಿದ್ದರೆ ಈ ಪ್ರೀತಿ ಮತ್ತೊಂದು ಜನ್ಮದಲ್ಲಿ ನನ್ನನ್ನು ಹುಡುಕುತ್ತದೆ. ಅವಳು ನಗುತ್ತಿದ್ದಳು, ಕಣ್ಣಲ್ಲಿ ಕಣ್ಣೀರು. ಆ ನಗು ಅವನ ಕೊನೆಯ ನೆನಪಾಯಿತು. ಯುದ್ಧ ಮುಗಿಯಿತು. ರಜೆ ಬಂದಿತ್ತು. ಸೈನಿಕರ ನಡುವೆ ಒಂದು ಸಣ್ಣ ಫುಟ್ಬಾಲ್ ಆಟ. ನಗು, ಗೆಳೆತನ, ಜೀವನದ ಸೌಂದರ್ಯ. ಅಚಾನಕ್ ಒಂದು ಹೃದಯಾಘಾತ. ರಾಘವೇಂದ್ರ ನೆಲಕ್ಕೆ ಬಿದ್ದ. ಆಕಾಶ ನೋಡುತ್ತಾ ಅವನ ಮನಸ್ಸಿನಲ್ಲಿ ಒಂದೇ ಚಿತ್ರ, ಸೀತಾ. ಅವನ ಕೊನೆಯ ಉಸಿರು ಹೇಳಿದ ಮಾತು, ನನ್ನ ಪ್ರೀತಿ ಇನ್ನೊಂದು ಜನ್ಮದಲ್ಲಿ. ಸೀತಾ ಯುದ್ಧ ಮುಗಿದ ಸುದ್ದಿ ಕೇಳಿದಳು. ಆದರೆ ಅವನ ಮರಣದ ಸುದ್ದಿ ಕೇಳಿ ಅವಳೊಳಗಿನ ಪ್ರೀತಿ ಮೌನವಾಗಿ ಬದುಕಿತು. ಅವಳು ಮದುವೆಯಾಗಲಿಲ್ಲ. ಒಂದು ದಿನ ದೇವರ ಮುಂದೆ ಹೇಳಿದಳು, ನೀನು ನನ್ನ ಪ್ರೀತಿಯನ್ನು ಕಿತ್ತುಕೊಂಡೆ ಅಂದರೆ ಅದನ್ನೇ ಮತ್ತೆ ನನಗೆ ಕೊಡು, ಮತ್ತೊಂದು ಜನ್ಮದಲ್ಲಿ. ವರ್ಷಗಳು ಕಳೆದವು. ಇಂದಿನ ಕಾಲ. ರಾಘವೇಂದ್ರ ಹಳೆಯ ಜನ್ಮದ ನೆನಪಿಲ್ಲ, ಆದರೆ ಏನೋ ಒಂದು ಖಾಲಿತನ. ಒಂದು ದಿನ ಬಸ್ ನಿಲ್ದಾಣದಲ್ಲಿ ಒಬ್ಬ ಹೆಂಗಸು, ಕಣ್ಣಲ್ಲಿ ಅಚ್ಚರಿ, ಮನದಲ್ಲಿ ತಳ್ಳಣ. ಅವಳ ಹೆಸರು ಸೀತಾ. ಮೊದಲ ನೋಡುತ್ತಿದ್ದಂತೆಯೇ ಹೃದಯ ಧಡಕ್ಕಂತ ಬಡಿಯಿತು. ಅವರು ಪರಿಚಯವಿಲ್ಲ, ಆದರೆ ಆತ್ಮಗಳಿಗೆ ಪರಿಚಯ ಇತ್ತು. ಒಂದು ದಿನ ರಾಘವೇಂದ್ರ ಫುಟ್ಬಾಲ್ ಆಡುತ್ತಿರುವಾಗ ಅಚಾನಕ್ ಎದೆನೋವು.
You will always be with me.
ಕಣ್ಣು ಮುಚ್ಚಿದ ಕ್ಷಣ Himalaya, ಸೇನಾ ಯೂನಿಫಾರ್ಮ್, ಸೀತಾಳ ಕೈ, ವಾಗ್ದಾನ ಎಲ್ಲವೂ ನೆನಪಿಗೆ ಬಂತು.
Don't worry, I'll be back soon.
ಅವನು ಅತ್ತುಬಿಟ್ಟ. ಅವನು ಸೀತಾಳ ಮುಂದೆ ನಿಂತು ಕೇಳಿದ, ನೀನು ನನಗೆ ಗೊತ್ತಾ? ನಾನು ನಿನಗೆ ವಾಗ್ದಾನ ಮಾಡಿದ್ದೇನಾ? ಸೀತಾಳ ಕಣ್ಣೀರು ಉತ್ತರ ಕೊಡ್ತು. ಅವಳು ಹೇಳಿದಳು, ಈ ಜನ್ಮದಲ್ಲಿ ನೀನು ತಡವಾಗಿ ಬಂದೆ, ಆದರೆ ನನ್ನ ಪ್ರೀತಿ ಎಂದಿಗೂ ತಡವಾಗಲಿಲ್ಲ.
ಈ ಬಾರಿ ಯುದ್ಧವಿರಲಿಲ್ಲ, ಮರಣವಿರಲಿಲ್ಲ. ಈ ಬಾರಿ ಪ್ರೀತಿ ಗೆದ್ದಿತು. ಪುನರ್ಜನ್ಮ ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಆದರೆ ಪ್ರೀತಿ ಆತ್ಮದ ನೆನಪು ಅನ್ನೋದು ಖಚಿತ. ದೇಹಗಳು ಬದಲಾಗಬಹುದು, ಹೆಸರುಗಳು ಮರೆತು ಹೋಗಬಹುದು, ಆದರೆ ಆತ್ಮದ ಪ್ರೀತಿ ಕಾಲವನ್ನು, ಮರಣವನ್ನು ದಾಟಿ ಬರುತ್ತದೆ.